ಎಲ್ಲರಿಗೂ ನಮಸ್ಕಾರ. ನಾವು ಲಾಸ್ಟ್ ವಿಡಿಯೋದಲ್ಲಿ Top 5 Investment Books ಬಗ್ಗೆ ತಿಳ್ಕೊಂಡಿದ್ವಿ. ಯಾರು ಆ ವಿಡಿಯೋ ನೋಡಿಲ್ವೋ ಅಥವಾ ಮಿಸ್ ಮಾಡ್ಕೊಂಡಿದ್ರೆ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಇದೆ, ಕ್ಲಿಕ್ ಮಾಡಿ ನೋಡಿ. ಓಕೆ, ನಾವು ಇವತ್ತು 50-30-20 ರೂಲ್ ಬಗ್ಗೆ ತಿಳ್ಕೊಳ್ಳೋಣ. ಈ ರೂಲ್ ಬಗ್ಗೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ. ಯಾರಿಗೆ ಗೊತ್ತಿಲ್ವೋ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. 50-30-20 ಅಂದರೆ ನಮ್ಮದೇನು ಮಂತ್ಲಿ ಇನ್ಕಮ್ ಇರುತ್ತಲ್ಲ, ಅದರಲ್ಲಿ 50% ನಮ್ಮ ನೀಡಿಗೆ, ಅಂದರೆ ನಮ್ಮ ಅನಿವಾರ್ಯ ಖರ್ಚೇನಿರುತ್ತಲ್ಲ ದಿನನಿತ್ಯ ಖರ್ಚಿಗೆ, ಅದನ್ನು ಖರ್ಚು ಮಾಡಬೇಕು. ಇನ್ನು 30%ನ ನಾವು ಇನ್ನೂ 30% ನಮ್ಮ ವಾಂಟಿಗೆ, ಅಂದರೆ ನಮ್ಮ ಆಸೆಗಳಿರುತ್ತಲ್ವ, ಟ್ರಿಪ್ಪಿಗೆ ಹೋಗೋದು ಅಥವಾ ಹೊಸ ಬಟ್ಟೆ ತೊಗೊಳೋದು ಅಥವಾ ಯಾವುದಾದ್ರೂ ಮೊಬೈಲ್ ಅಥವಾ ಏನಾದರೂ ಗ್ಯಾಜೆಟ್ಸ್ ತೊಗೊಳೋದು, ಅದಕ್ಕೆ ಯೂಸ್ ಮಾಡಬೇಕು. ಇನ್ನು ಉಳಿದಿರೋ 20%, ನಮ್ಮ ಇನ್ಕಮ್ನಲ್ಲಿ ಬರೋ 20%ನ ನಾವು ತಪ್ಪದೇ ಇನ್ವೆಸ್ಟ್ ಮಾಡಬೇಕು. ಓಕೆ, ಇದರ ಮೀನಿಂಗ್ ಇವಾಗ ಅರ್ಥ ಆಯಿತು. ಬಟ್ ನಾವು ಇದನ್ನು ಎಕ್ಸಾಂಪಲಿಂದ ಹೇಗೆ ಅರ್ಥ ಮಾಡ್ಕೊಳ್ಳೋದು ಅಂತ ತಿಳಿಸ್ಕೊಡ್ತೀನಿ. ಈಗ ಫಾರ್ ಎಕ್ಸಾಂಪಲ್, ನಿಮ್ಮ ಸ್ಯಾಲ್ರಿ 20,000 ಪರ್ ಮಂತ್ ಬರುತ್ತೆ ಅಂದ್ಕೊಳ್ಳಿ. ಅದರಲ್ಲಿ 50% ಅಂದರೆ 10,000 ರೂಪಾಯಿ ನಿಮ್ಮ ದಿನನಿತ್ಯ ಖರ್ಚು, ಅಂದರೆ ಹೌಸ್ ರೆಂಟ್ ಆಗಿರ್ಬೋದು, ಕಿರಾಣಿ ಐಟಮ್ಸ್ ಆಗಿರ್ಬೋದು, ಕರೆಂಟ್ ಬಿಲ್ ಆಗಿರ್ಬೋದು ಅಥವಾ ಮೊಬೈಲ್ ಬಿಲ್ ಆಗಿರ್ಬೋದು, ಎಲ್ಲ ನಮ್ಮ ಮಂತ್ಲಿ ಅನಿವಾರ್ಯ ಖರ್ಚಿರುತ್ತಲ್ಲ, ಇದಕ್ಕೆ ನಾವು ಯೂಸ್ ಮಾಡ್ಕೋಬೇಕು. ನೆಕ್ಸ್ಟ್ 30% ಅಂದರೆ 20,000ದಲ್ಲಿ 30% ಅಂದರೆ 6,000 ರೂಪಾಯಿ ನಾವು ನಮ್ಮ ಬಟ್ಟೆ, ಹೊಸ ಬಟ್ಟೆ ಆಗಿರ್ಬೋದು, ಮೊಬೈಲ್ ಗ್ಯಾಜೆಟ್ಸ್ ಆಗಿರ್ಬೋದು ಅಥವಾ ಟ್ರಿಪ್ ಆಗಿರ್ಬೋದು, ವೆಕೇಷನ್ಸ್ ಆಗಿರ್ಬೋದು, ಇಂಥವುದಕ್ಕೆ ನಾವು ಖರ್ಚು ಮಾಡಬೇಕು. ಈ ವಾಂಟ್ ಅಂದರೆ ಈ ಆಸೆಗಳಿಗೆ ಯಾಕೆ ಖರ್ಚು ಮಾಡಬೇಕು ಅಂದರೆ ನಮ್ಮ ಏಜ್ ಇದ್ದಾಗಲೇ ನಾವು ಎಂಜಾಯ್ ಕೂಡ ಮಾಡಿಕೊಂಡು ನಮ್ಮನ್ನ ಕೊಂಡು ನಮ್ಮ ಲೈಫ್ನ ಲೀಡ್ ಮಾಡಬೇಕು. ಓಕೆ, ಲಾಸ್ಟ್ 20% ಅಂದರೆ 4,000 ರೂಪಾಯಿ ಏನಿರುತ್ತಲ್ಲ, ಅದು ನಾವು ಲೋ ಆರ್ ಮೀಡಿಯಮ್ ರಿಸ್ಕ್ ಇರುವಂತಹ ಇನ್ಸ್ಟ್ರೂಮೆಂಟ್ಸ್ನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕು.